ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ವ್ಲಾಗನ್ನು ಮತ್ತೆ ನಾನು ಇವತ್ತು ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ನಿನ್ನೆ ನಾವು ಹರಿಹರೇಶ್ವರ ಬೀಚ್ ಅಲ್ಲಿ ಒಂದು ರೆಸಾರ್ಟ್ ಬುಕ್ ಮಾಡಿದ್ವಿ, ಅಲ್ಲೇ ಉಳ್ಕೊಂಡಿದ್ವಿ. ಇವತ್ತು ದಿವ್ಯಗರಗೆ ಬಂದಿವಲ್ಲ, ಸೊ ಅಲ್ಲಿ ಒಂದು ರೂಮನ್ನು ಬುಕ್ ಮಾಡಿದ್ವಿ. ಅಲ್ಲಿ ಕೆಲವೊಂದಿಷ್ಟು ಆ್ಯಕ್ಟಿವಿಟೀಸ್ ಇರ್ತಾವಲ್ಲ, ಅವೆಲ್ಲ ಇದ್ವು ರೆಸಾರ್ಟ್ನೊಳಗೆ. ನಿನ್ನೆ ಒಂದಿಷ್ಟು ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ. ಸೊ ಇವತ್ತು ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ರೆಸಾರ್ಟ್ ಅಂತ ಬುಕ್ ಮಾಡಿದಾಗ ಎಲ್ಲ ಸ್ವಲ್ಪ ಔಟ್ಡೋರು ಇಂಡೋರು ಆ್ಯಕ್ಟಿವಿಟೀಸ್ ಎಲ್ಲ ಸಾಮಾನ್ಯವಾಗಿ ಇದ್ದೇ ಇರ್ತಾವೆ. ನಾವು ಸ್ಟೇ ಇದ್ವಿ ಅಂತಂದ್ರೆ ಎಲ್ಲ ಈ ರೀತಿ ಅನುಕೂಲ ಆಗ್ತೈತಿ. ಒಂದಿನ ಉಳ್ಕೊಂಡ್ವಿ ಅಂದರೆ ಆರಾಮಾಗಿ ಇವನ್ನೆಲ್ಲ ಎಂಜಾಯ್ ಮಾಡಿ ಬರ್ಬೋದು ಅಂತಲೇ ಹೇಳ್ಬೋದು. ಅದಕ್ಕಿಂತ ಇಂಪಾರ್ಟೆಂಟ್ ಏನಾಗ್ತೈತಿ ಅಂದರೆ, ನಾವು ಈಗ ಮಕ್ಕಳು ದಿನ ಸ್ಕೂಲು ಹೋಗೋದು ಬರೋದು, ನಾವು ನಮ್ಮಷ್ಟಕ್ಕೆ ನಾವು ಬ್ಯುಸಿ, ನಮ್ಮ ಮನೆಯವರು ಅವರಷ್ಟಕ್ಕೆ ಅವರು ಬ್ಯುಸಿ ಇರ್ತಾರೆ. ಸೊ ಇವಾಗ ಈ ರೀತಿ ನಾವು ಎಲ್ಲಾದರೂ ಹೊರಗಡೆ ಬಂದಾಗ ಸ್ವಲ್ಪ ಮಕ್ಕಳಿಗೋಸ್ಕರ ಟೈಮ್ ಕೊಟ್ಟು ಅವ್ರ ಜೊತೆಗೆ ನಾವು ಮಕ್ಕಳಾಗಿ ಟೈಮ್ ಪಾಸ್ ಮಾಡೋಕ್ಕೆ ಒಂದು ಅವಕಾಶ ಸಿಗ್ತತಿ. ಸೊ ಹೀಗಾಗಿ ಅದನ್ನು ಒಂದು ನಮ್ಮ ಮನೆಯವರು ಸಿದ್ದು ಜೊತೆಗೆ ಏನು ಟೈಮ್ ಸ್ಪೆಂಡ್ ಮಾಡಿದ್ರಲ್ಲ, ಸೊ ಅದು ಇಂಪಾರ್ಟೆಂಟ್ ಆಗಿತ್ತು ನನಗೆ. ಸೊ ಹೀಗಾಗಿ ಅದನ್ನು ಒಂದು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡೀನಿ ಮತ್ತು ಆ್ಯಡು ಮಾಡೀನಿ ಅಷ್ಟೆ. ಮತ್ತು ನೆಕ್ಸ್ಟ್ ನಾನು ಇನ್ನೊಬ್ಬರನ್ನ ಇಲ್ಲಿ ಇವರೇನೋ ಕವಿತಾ ಬರೀತಾರಂತ ಹಿಂದಿ, ಆ್ಯಕ್ಚುಲಿ ನಾನು ಅವ್ರು ಹೇಳಿದ್ದನ್ನು ನಾನು ಹಂಗೆ ಆ್ಯಡ್ ಮಾಡಿದ್ದೆ. ಬಟ್ ಆಮೇಲೆ ಏನು ಆಯ್ತು ಅಂದ್ರೆ, ಈಗ ರೆಸಾರ್ಟ್ ಅಂದ್ರೆ ನಮ್ಗೆ ಸಣ್ಣಗೆ ಒಂಥರ ಏನದು ಹಾಡು ಬರಕತ್ಬಿಟ್ಟೈತ್ರಿ ಹಿಂದೆ. ಸ್ಪೀಕರೆಲ್ಲ ಆನ್ ಮಾಡಿರ್ತಾರಲ್ಲ, ಆಮೇಲೆ ಮ್ಯೂಸಿಕ್ ಎಲ್ಲ ಆನ್ ಇರ್ತಾವೆ. ನಂಗೆ ಆಮೇಲೆ ಎಡಿಟಿಂಗ್ ಮಾಡಬೇಕಾರೆ ಗೊತ್ತಾಯ್ತು. ಆಮೇಲೆ ಫುಲ್ ಕರೆ ಅಂದ್ರೆ ಹೇಳ್ಬೇಕಂದ್ರೆ ಬೇಜಾರಂದ್ರೆ ಬೇಜಾರು ಆಗ್ಬಿಡ್ತು ನಂಗೆ. ಎಲ್ಲ ಫುಲ್ ವಾಯ್ಸ್ ಮ್ಯೂಟ್ ಮಾಡಿ ಮತ್ತೆ ನಾನು ವಾಯ್ಸ್ ಕೊಡಕತ್ತೀನಿ ನೋಡಿರಿ. ಖರೆ ಅಂದ್ರೆ ಇಷ್ಟು ಚಲೋ ಕವಿತಾ ಬರೆದಿದ್ರು ಅಂದ್ರೆ ಅವರು ಭಾಳ ಚಂದ ಅಂದ್ರೆ ಭಾಳ ಚಂದ ಬರೆದಿದ್ರು. ಮತ್ತು ಯೂಟ್ಯೂಬರ್ ಅಂತ ಮತ್ತು ಇನ್ಸ್ಟಾಗ್ರಾಮ್ನಾಗ ಭಾಳ ಫೇಮಸ್ ಅದಾರ ಅವರು. ಸೊ ಇವರು ನಂಗೆ ಭೇಟಿ ಆದರು ಮತ್ತು ಸಿಕ್ಕರು. ಭಾಳ ಅಂದ್ರೆ ಭಾಳ ಖರೇನ ಖುಷಿ ಆಯ್ತು. ಸೊ ಅವ್ರ ರೀತಿ ಅವರು ಯಾವ ರೀತಿ ಅದನ್ನು ತಾವು ಬರೆದಂಥ ಕವಿತೆ ಐತಲ್ಲ, ಅದ್ರದ್ದು ಅರ್ಥ ಏನು ಅಂತ ಅವ್ರ ಎದುರಿಗೆ ಇನ್ನೊಬ್ರ ಎದುರಿಗೆ ಹೇಳಕತ್ತಿದ್ರು. ಸೊ ಅದನ್ನು ನಾನು ಒಂದು ಸಣ್ಣ ವಿಡಿಯೋ ಕ್ಲಿಪ್ಸನ್ನು ತಗೊಂಡಿದ್ದೆ. ಅವ್ರು ಎಷ್ಟು ಖುಷಿ ಆತಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನೋಡಿರಿ. ಎಲ್ಲೋ ಒಂದು ಸಣ್ಣ ಕಲಾವಿದರು ಬೆಳೀತಾರೆ ಅಂತಂದ್ರೆ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು ಆಗ್ತೈತಿ. ಸೊ ಅವರ ಲೈನ್ಗಳು ಆ್ಯಕ್ಚುಲಿ ಹಿಂದ್ಯಾಕೆ ಬರ್ದಿದ್ರು ಅವರು. ಸೊ ಅದನ್ನು ನಾನು ಫುಲ್ ಹಂಗೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಏನಾಯ್ತು ಅಂದ್ರೆ ಅದು ನಂಗೆ ಸಣ್ಣಕ್ಕೆ ಮ್ಯೂಸಿಕ್ಕು ಕೇಳಾಕತ್ತು. ಆಮೇಲೆ ಎಡಿಟಿಂಗ್ ಮಾಡಬೇಕಾರೆ ಭಾಳ ಪ್ರಾಬ್ಲಮ್ ಆತು ಖರೆ ಅಂದ್ರೆ. ಸೊ ಹೀಗಾಗಿ ನಾನು ಮತ್ತೆ ಫುಲ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡಾಕತ್ತೀನಿ. ಭಾಳ ಅಂದ್ರೆ ಭಾಳ ಮೀನಿಂಗ್ಫುಲ್ ಆಗಿತ್ತು. ಅದು ಎಕ್ಸ್ಪ್ಲೇನ್ ಮಾಡೋಕೆ ನಂಗೆ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಮತ್ತು ಈ ವಿಡಿಯೋದಾಗ ಅವ್ರು ಏನು ಎಕ್ಸ್ಪ್ಲೇನ್ ಮಾಡಿದರು ಅನ್ನೋದು, ಆ ಕವಿತಾದ್ದು ಏನು ಮೀನಿಂಗ್ ಇತ್ತಲ್ಲ, ಅದನ್ನು ಹೇಳೋಕ್ಕೂ ಆಗಲಿಲ್ಲ. ಸೊ ಜಸ್ಟ್ ನಿಮ್ಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಈ ರೀತಿ ನಾನು ಒಬ್ಬರನ್ನ ಕಲಾವಿದರಂತಲೇ ಹೇಳಬೇಕು. ಸೊ ಅವ್ರನ್ನ ಭೇಟಿಯಾಗಿ ಒಂದು ಒಳ್ಳೆ ಕ್ವಾಲಿಟೀಸ್ ಟೈಮನ್ನು ಸ್ಪೆಂಡ್ ಮಾಡಿದ್ನಲ್ಲ, ಅದು ನಂಗೆ ಖುಷಿ ಆಯಿತು. ನೆಕ್ಸ್ಟ್ ನಾವು ಅದೇ ದಿವ್ಯಾಗರದೊಳಗೆ ಸುವರ್ಣ ಗಣೇಶ ಮಂದಿರ ಅಂತ ಭಾಳ ಪ್ರಸಿದ್ಧವಾದ ಒಂದು ದೇವಸ್ಥಾನ ಅಂತ ಇದು. ನನಗೂ ಗೊತ್ತಿರಲಿಲ್ಲ. ಸುಮಾರು ಸತಿ ನಾನು ದಿವ್ಯಾಗರಿಗೆ ಹೋಗೀನಿ ಮತ್ತು ಹರಿಹರೇಶ್ವರ ಬೀಚಿಗೆ ಹೋಗೀನಿ, ಬಟ್ ಈ ದೇವಸ್ಥಾನದ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಮತ್ತು ಇವ್ರೇನು ಆಂಟಿ ಬಂದಿದ್ರಲ್ಲ, ಅವ್ರಿಗೇನೋ ಗೊತ್ತಿತ್ತಂತ. ಸೊ ಅವ್ರು ಅಲ್ಲಿ ನಾವು ಎಲ್ಲಿ ಉಳ್ಕೊಂಡಿದ್ವಲ್ಲ ಅಲ್ಲೇ ಕೇಳಿದ ತಕ್ಷಣ ಅವರು ಇಲ್ಲೇ ಐತ್ರಿ, ಸುಮಾರು 1 ಕಿಲೋಮೀಟ್ರ್ 2 ಕಿಲೋಮೀಟ್ರ್ ಇಷ್ಟೇ ದೂರ ಐತಿ ಅಂತ ಹೇಳಿದ ಮೇಲೆ, ಸೊ ನಾವು ಅಲ್ಲೇ ನೋಡ್ಕೊಂಡು ಬರೋಣ ಅಂತಂದು ಹೇಳಿ ನಾವು ಮತ್ತೆ ಅಲ್ಲಿಂದ ಇಲ್ಲಿ ಹೊರಟು ಬಂದ್ವಿ. ಸುಮಾರು ಒಂದು ಈ ಮಂದಿರಕ್ಕೆ ಒಂದು ಇತಿಹಾಸನ ಐತಿ ಅಂತ ಹೇಳಿದರು. ಸ್ವಲ್ಪ ನಾನು ಅಲ್ಲೇ ಕೇಳಿಕೊಂಡೆ ಅಷ್ಟೆ. ಮತ್ತು ಆಂಟಿನೂ ಹೇಳಿದರು, ಸುಮಾರು ವರ್ಷಗಳ ಹಿಂದೆ ಈ ಊರೊಳಗೆ ಅಂದ್ರೆ ದಿವ್ಯಾಗರದೊಳಗೆ ಗಣಪತಿ, ಬಂಗಾರದ ಗಣಪತಿ ಮತ್ತು ತಾಮ್ರದ ಹುಂಡಿ ಅಂತೀವಲ್ಲ ನಾವು, ದುಡ್ಡು ಅದೆಲ್ಲ ಹಾಕ್ತೀವಲ್ಲ, ಅದು ಸಿಕ್ಕತ್ತಂತ. ನೀವು ದೇವಸ್ಥಾನ ಏನು ನಿಮ್ಗೆ ತೋರಿಸಿದ್ನಲ್ಲ ಗಣಪತಿ ದೇವಸ್ಥಾನ, ನೀವು ಅಬ್ಸರ್ವ್ ಮಾಡಿರ್ಬೋದು. ಅಲ್ಲಿ ಸಣ್ಣದೊಂದು ಲಾಕರ್ ಥರ ಒಳಗೆ ನಿಮ್ಗೆ ಕಾಣಿಸ್ತು. ಅದ್ರೊಳಗೆ ಬಂಗಾರದ ಮೂರ್ತಿಯನ್ನು ಇಟ್ಟಿದ್ದರು. ಮತ್ತು ಅದ್ರ ಪಕ್ಕಕ್ಕೆ ಅದು ಹುಂಡಿ ಏನು ಸಿಕ್ಕಿತ್ತಲ್ಲ ಅದನ್ನು ಇಟ್ಟಿದ್ದರು. ಸೊ ಅಕ್ಕಪಕ್ಕಕ್ಕೆ ಎರಡು ಇಟ್ಟಿದ್ದರು. ಮತ್ತು ನಡುವೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದು. ಆಮೇಲೆ ಒಂದು ಗಣಪತಿ ಮೂರ್ತಿ ಐತಿ ಒಳಗೆ. ಬಟ್ ಅಲ್ಲಿ ಒಳಗಡೆ ಏನು ನಮ್ಗೆ ವಿಡಿಯೋ ಮಾಡೋಕೆ ಮತ್ತು ಫೋಟೋ ತೆಗಿಯೋಕೆ ಅಲೌಡ್ ಇರಲಿಲ್ಲ. ಸೊ ಹೀಗಾಗಿ ನೀವು ಅಬ್ಸರ್ವ್ ಮಾಡ್ಬೋದು ಆ ವಿಡಿಯೋದಾಗ. ಹೊರಗಿಂದ ನಾನು ಏನು ತೆಗ್ದಿನಲ್ಲ, ಅಲ್ಲಷ್ಟು ಒಂದು ಲಾಕರ್ ಕಾಣಿಸುತ್ತಲ್ಲ, ಅದ್ರೊಳಗೆ ಬಂಗಾರದ ಗಣಪತಿಯನ್ನು ಇಟ್ಟಾರ. ಭಾಳ ಅಂದ್ರೆ ಭಾಳ ಖರೆ ಹೇಳಂತಪ್ಪ ಅಂದ್ರೆ ಭಾಳ ಮಸ್ತ್ ಐತಿ. ಮತ್ತು ಆ ದೇವಸ್ಥಾನದಾಗ ನಾವು ಒಳಗಡೆ ಹೋಗಿ ಕೂತ್ಕೊಂಡ್ವಲ್ಲ, ಒಂದು ಏನೋ ಪಾಸಿಟಿವ್ನೆಸ್ ಬರ್ತತಿ. ಖರೆ ಹೇಳ್ಬೇಕಂದ್ರೆ ಈ ಪುರಾತನ ದೇವಸ್ಥಾನಗಳು ಮತ್ತು ಹಳೆ ದೇವಸ್ಥಾನಗಳು ಮತ್ತು ಇರ್ತಾವಲ್ರಿ, ಅಲ್ಲಿ ಹೋದ್ರೆ ಒಂದೇನೋ ಬೇರೆ ನಮ್ಗೆ ಪಾಸಿಟಿವ್ ಎನರ್ಜಿ ಸಿಕ್ಕಂಗೆ ಆಗ್ತೈತಿ ಅಂತಲೇ ಹೇಳ್ಬೋದು. ಸೊ ಆ ಥರ ಒಂದು ಅನುಭವ ಆತಂತಲೇ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಒಳ್ಳೆ ಪ್ಲೇಸ್ ಐತಿ ಇದು. ಆಮೇಲೆ ಅಕ್ಕಪಕ್ಕ ಒಂದು ಸ್ವಲ್ಪ ಒಂದು ಅರ್ಧ ಕಿಲೋಮೀಟ್ರ್ 1 ಕಿಲೋಮೀಟ್ರ್ ಈ ರೀತಿ ಹೋದ್ರೆ ಫುಲ್ ಎಲ್ಲ ದೇವಸ್ಥಾನಗಳು ಅದಾವು. ಇದು ಕೆಲವೊಂದು ದೇವಸ್ಥಾನಕ್ಕೂ ಒಂದೊಂದು ಇತಿಹಾಸನ ಅದಾವ ಅಂತಲೇ ಹೇಳ್ಬೋದು. ಬಟ್ ನನಗೆ ಅಷ್ಟು ಗೊತ್ತಿಲ್ಲ ರೀ ಇದ್ರ ಬಗ್ಗೆ. ಈಗ ನಮ್ಮ ಕರ್ನಾಟಕದ ಕಡೆಗೆ ಈ ಬೇಲೂರು, ಹಳೆಬೀಡು ಇವೆಲ್ಲ ಇದಾವಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹಿಂಗೇನಾದರೂ ಗೊತ್ತಿರ್ತೈತಿ ಇತಿಹಾಸ ಅಂತಂದ್ರೆ. ಈ ಕಡೆ ದೇವಸ್ಥಾನಗಳ ಬಗ್ಗೆ ನಂಗೆ ಅಷ್ಟೊಂದು ನಿಜವಾಗಿ ಗೊತ್ತಿಲ್ಲ. ಸೊ ನನಗೆ ಎಷ್ಟು ಅಲ್ಲಿ ಹೋದಾಗ ಗೊತ್ತಾತಲ್ಲ ಅಷ್ಟನ್ನು ನಿಮ್ಮ ಜೊತೆಗೆ ನಾನು ಹೇಳೋಕೆ ಪ್ರಯತ್ನ ಮಾಡೀನಿ. ಸೊ ಜಸ್ಟ್ ನಿಮ್ಗೆ ನಾವು ನೋಡಿದ್ದನ್ನು ಮತ್ತು ಆ ದೇವಸ್ಥಾನಗಳನ್ನು ಹೊರಗೆ ನಾನು ನಿಮ್ಗೆ ತೋರ್ಸೋಕ್ಕಂತೂ ಪ್ರಯತ್ನ ಮಾಡೇ ಮಾಡೀನಿ ಅಂತಲೇ ಹೇಳ್ಬೋದು. ಖರೆ ಹೇಳ್ಬೇಕಂದ್ರೆ ನಮ್ಗೆ ಹೊಟ್ಟೆನೂ ಹಸಿವಾಗ್ಬಿಟ್ಟಿತ್ತು ಮಧ್ಯಾಹ್ನ. ಮತ್ತು ಏನು ಊಟಕ್ಕದು ಎಲ್ಲರೂ ಹೋದ್ರಾತು ಅಂಥೇಳಿ ನಾವು ಬೇಗ ಬೇಗ ಎಲ್ಲ ನೋಡ್ಕೊಂಡು ಬಂದ್ರಾತು ಅಂತಂದು ಹೇಳಿ ಬರಾಕತ್ತಿದ್ವಿ ನೋಡಿರಿ. ಆಮೇಲೆ ಈ ಕಡೆಗೆ ಅಂದ್ರೆ ಬೆಳಗ್ಗೆ ಅಂದ್ರೆ ನಮ್ಮ ಕಡೆ ಹಂಗೆ ಇಡ್ಲಿ ದೋಸೆ ಈ ರೀತಿ ಏನೂ ಸಿಗಂಗಿಲ್ಲಲ್ರಿ. ಅದು ಕಾಂದಾ ಪೋಹ ಮತ್ತು ಮಿಸಳ್ ಪಾವು, ಪಾವು ಭಾಜಿ ಇದೇ ಥರ ಇರ್ತೈತಿ. ಸೊ ನಮಗದು ಬೆಳಗ್ಗೆ ಬೆಳಗ್ಗೆ ಅಷ್ಟು ಇಷ್ಟ ಆಗಂಗಿಲ್ಲಲ್ರಿ. ಹೀಗಾಗಿ ಸೊ ಇನ್ನೆಲ್ಲಾದರೂ ಒಳ್ಳೆ ನಾಷ್ಟ ಮಾಡಿದ್ರಾತು ಮತ್ತು ಮಧ್ಯಾಹ್ನ ಊಟದ್ದು ಪ್ಲ್ಯಾನ್ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾವು ಮಾತಾಡ್ಕೊತ ಹಂಗೆ ಜಸ್ಟ್ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ಅದು ತೊಗೊಂಡೆ. ನಾವೆಲ್ಲ ದರ್ಶನ ಅದು ತೊಗೊಂಡು ಬಂದಮೇಲೆ ಜಸ್ಟ್ ನಿಮ್ಗೆ ತೋರಿಸೋಣ ಅಂತಂದು ಹೇಳಿ ಇವೆಲ್ಲ ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ದೆ. ಭಾಳ ಅಂದ್ರೆ ಭಾಳ ಖರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಜಾಗ. ಖುಷಿ ಆಯ್ತು ಮತ್ತು ನೋಡಿ. ಆಂಟಿಗೆಲ್ಲ ಇದ್ರ ಬಗ್ಗೆ ಗೊತ್ತಿತ್ತು. ಸೊ ಅವರೆಲ್ಲ ಹಿಂಗೆ ಹಿಂಗೆ ಐತಿ ಅಂತ ಕೇಳಿದ ಮೇಲೆ ನಾವು ಎಲ್ಲಿ ಉಳ್ಕೊಂಡಿದ್ವಲ್ಲ ಅವರೇ ಹೇಳಿದರು, ಭಾಳ ಏನು ದೂರ ಇಲ್ಲರಿ ಇವೆಲ್ಲ ಪ್ಲೇಸು ಇಲ್ಲೇ ಅದಾವು ಅಂತಂದು ಹೇಳಿದರು. ಸೊ ನಾವು ಆದರೂ ಎಲ್ಲ ನೋಡ್ಕೊಂಬರೋಣ ಅಂತ ಬಂದು ಎಲ್ಲ ದರ್ಶನ ಮುಗಿಸ್ಕೊಂಡು ಒಳ್ಳೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಕೆಲವೊಂದು ಕಡೆ ನಂಗೆ ಒಳಗೆಲ್ಲ ವಿಡಿಯೋ ತೆಗಿಯೋಕೆ ಅಷ್ಟೊಂದು ಅವಕಾಶ ಇರಲಿಲ್ಲ. ಇದು ರೂಪನಾರಾಯಣ ಮಂದಿರ ಅಂತಂದು ಹೇಳಿ ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಖರೆ ಹೇಳ್ಬೇಕಂದ್ರೆ. ಸೊ ನಾವು ಇವು ಎಲ್ಲ ಒಂದಿಷ್ಟು ನೆನಪಿಗೆ ಉಳಿಲಿ ಅಂತಂದು ಹೇಳಿ ಒಂದಿಷ್ಟು ಫೋಟೋ ಎಲ್ಲ ತಗೊಂಡು ಮತ್ತು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ದೆ. ಅದಾದಮೇಲೆ ಇನ್ನೊಂದು ನಾವು ರೆಸಾರ್ಟಿಗೆ ಏನು ಬಂದಿದ್ವಲ್ಲ, ಸೊ ಅಲ್ಲಿದ್ದ ರೆಸಾರ್ಟು ಯಾವ ರೀತಿ ಐತಿ, ಹೊರಗೆಲ್ಲ ಇಂಟೀರಿಯಲ್ ಆಯಿತು ಮತ್ತು ಏನೇನು ಯಾವ್ಯಾವ ರೀತಿ ಐತಿ ಅನ್ನೋದು ಸ್ವಲ್ಪ ಯೂನಿಕ್ ಆಗಿತ್ತು ಮತ್ತು ಚೆನ್ನಾಗಿತ್ತು ನೋಡೋಕ್ಕೆ. ಹೀಗಾಗಿ ಅದನ್ನು ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ದೆ. ಹೀಗಾಗಿ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಹೊರಗಡೆ ಎಲ್ಲ ಫ್ಯಾಮಿಲಿ ಅದು ಇದ್ದಾಗ ಜಾಸ್ತಿ ಅಷ್ಟು ಅಲೌಡ್ ಮಾಡೋಂಗಿಲ್ಲ, ಆಮೇಲೆ ಸ್ಟೇ ಇದ್ದವ್ರಿಗೆ ಅಷ್ಟು ಅಲೌಡ್ ಮಾಡ್ತಾರೆ. ಸೊ ಹೊರಗಿಂದ ಒಂಥರ ಬೇರೆನೇ ಇತ್ತು, ಚೆನ್ನಾಗಿ ಕಾಣಕತ್ತಿತ್ತು ಖರೆ ಹೇಳ್ಬೇಕಂತಂದ್ರೆ. ಈ ರೆಸಾರ್ಟು ಏನಾದರೂ ನಾವು ಹೋಗ್ಬೇಕಂದ್ರೆ, ಏನೋ ಈಗ ಎಲ್ಲಾದರೂ ಬೇರೆ ಪ್ಲೇಸ್ಗೆ ಹೋಗ್ಬೇಕಂದ್ರೆ ಎನ್ಕ್ವೈರಿ ಮಾಡೋಕ್ಕದು ನಮ್ಗೆ ಇರಲಿ ಅಂತಂದು ಹೇಳಿ ಇದನ್ನು ನಾನು ವಿಡಿಯೋ ಕ್ಲಿಪ್ಸನ್ನು ಆ್ಯಡ್ ಮಾಡಿ. ನೀವು ಒಂದು ಸತಿ ನೋಡಿರಿ, ಇಷ್ಟ ಆದ್ರೆ ನೀವು ಒಂದು ಸತಿ ಹೋಗಿರಿ ಮತ್ತು ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಒಂಥರ ಬೇರೆಯೇ ಇತ್ತಿದು. ಸ್ವಿಮ್ಮಿಂಗ್ ಪೂಲ್ ಅದು ಎಲ್ಲ ಒಂಥರ ವುಡ್ನೊಳಗೆ ಜಾಸ್ತಿ ಮಾಡಿದರು. ಇವೆಲ್ಲ ರೂಮ್ಗಳಾತು ಮತ್ತು ಇವೆಲ್ಲ ಆ್ಯಕ್ಟಿವಿಟೀಸ್ಗಳು ಅದಾವಲ್ಲ ಸ್ವಿಮ್ಮಿಂಗ್ ಪೂಲ್ ಹತ್ರ, ಅವೆಲ್ಲ ಫುಲ್ ಒಂಥರ ವುಡ್ ಒಳಗನ ಮಾಡಿದ್ವು ಇತ್ತು. ಒಂಥರ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು ಖರೆ ಹೇಳ್ಬೇಕಂದ್ರೆ. ನಾನು ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡು ಆ್ಯಡ್ ಮಾಡಿದ್ರಾತು ಅಂತಂದು ಹೇಳಿ ಎಂಟ್ರೆನ್ಸ್ಗೆ ಯಾವ ರೀತಿ ಕಾಣ್ಸಕತ್ತಿತ್ತು ನೋಡಿರಿ. ಇಲ್ಲೆಲ್ಲ ಪಾಟ್ಗಳು ಒಂಥರ ವುಡ್ಡು ಮತ್ತು ಇವು ಕಲ್ಲುಗಳು ಇರ್ತಾವಲ್ಲ ಆ ಥರ ಬೇರೆನೇ ಇತ್ತು, ಚೆನ್ನಾಗಿತ್ತು ಅಂಥೇಳಿ ನಾನು ಒಂದು ವಿಡಿಯೋ ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇದಾದಮೇಲೆ ನೆಕ್ಸ್ಟ್ ಇನ್ನು ಮುಂದೆ ಹೊರಡೋಣ ಅಂತಂದು ಹೇಳಿ ದಿವ್ಯಗರದಿಂದ ಇನ್ನು ಪುನಾಗೆ ಬರ್ಬೇಕಂದ್ರೆ ನಮ್ಗೆ ಪಾಲಿ ಗಣಪತಿ ಒಂದು ಪ್ರಸಿದ್ಧವಾದ ಅಷ್ಟವಿನಾಯಕದ ಅದ್ರೊಳಗನ ಒಂದು ಪಾಲಿ ಗಣಪತಿ ಅಂತ ಬರ್ತೈತಿ. ಸೊ ಅದನ್ನು ಒಂದು ನಮ್ಗೆ ಆನ್ the way ಆಗ್ತತಿ ಅಂಥೇಳಿ ಅದನ್ನು ದರ್ಶನ ಮಾಡ್ಕೊಂಡ್ರಾತು ಅಂತಂದು ಹೇಳಿ ನಾವು ಪಾಲಿ ಗಣಪತಿ ಒಳಗೆ ಎಲ್ಲ ಗಣಪತಿ ದರ್ಶನ ಆತು ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ದರ್ಶನ ಆತು. ಅಷ್ಟೊಂದು ರಶ್ಶು ಇರಲಿಲ್ಲ, ಮತ್ತೇನು ವಿಡಿಯೋ ಕ್ಲಿಪ್ಸ್ ಅದು ತೊಗೊಳಕ್ಕೆ ಅಲೌಡ್ ಇರಲಿಲ್ಲ ರೀ. ಅದಾದಮೇಲೆ ನಾವು ನಿನ್ನೆ ಒಂದಿಷ್ಟು ಫೋಟೋ ತಗೊಂಡಿದ್ವಲ್ಲ ಹರಿಹರೇಶ್ದೊಳಗೆ ಮತ್ತು ಬೆಳಗ್ಗೆ ಇಲ್ಲೇನು ತೊಗೊಂಡಿದ್ವಲ್ಲ, ಸೊ ಅವನ್ನೆಲ್ಲ ನಿಮ್ಗೆ ತೋರಿಸೋಣ ಅಂತಂದು ನಾನು ಆ್ಯಡ್ ಮಾಡೀನಿ. ಸೊ ಯಾರೆಲ್ಲ ಹೋಗಿದ್ವಿ ಅನ್ನೋದು ಫ್ಯಾಮಿಲಿ ಫೋಟೋಸ್ ಎಲ್ಲ ಇರಲಿ ಅಂತ ನಾನು ಒಂದು ಸ್ವಲ್ಪ ಆ್ಯಡ್ ಮಾಡೀನಿ. ಸೊ ನೀವು ನೋಡಿರಿ, ಹೊರಗಡೆಯಿಂದ ದೇವಸ್ಥಾನಗಳು ಯಾವ ರೀತಿ ಕಾಣ್ತಾವೆ ಅಂತ ನಿಮಗೂ ಐಡಿಯಾ ಬರ್ತೈತಿ. ಸೊ ಒಳಗೇನ ಏನು ಫೋಟೋ ಮತ್ತು ವಿಡಿಯೋಗೆ ಅಲೌಡ್ ಇರಲಿಲ್ಲ ರೀ. ಹೀಗಾಗಿ ಸೊ ಒನ್ ಡೇ ಟ್ರಿಪ್ ಹೋಗಿದ್ದು 2 ಡೇದು ಟ್ರಿಪ್ ಆತಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಗೆ ಆಮೇಲೆ ಊಟ ಐತಿ ಅಂತ ಗೊತ್ತಾದಮೇಲೆ ಮಹಾಪ್ರಸಾದ ಅಲ್ರಿ, ಇನ್ನೂ ಚಲೋ ಅನ್ನಿಸ್ತು ನಮ್ಗೆ. ಮತ್ತು ನಾವು ಹೋಗಿದ್ದಕ್ಕೂ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಪ್ರಸಾದ ಸಿಕ್ತು ಅಂತಂದು ಹೇಳಿ ನಾವು ಹಂಗೆ ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಇಲ್ಲೇ ಪಾಲಿ ಗಣಪತಿ ಒಳಗೆ ಮಹಾಪ್ರಸಾದ ತೊಗೊಂಡು ಜಸ್ಟ್ ಹೊರಗಡೆಯಿಂದ ಒಂದು ಫೋಟೋ, ಒಂದು ವಿಡಿಯೋನ, ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡೀನಿ ನೋಡಿರಿ. ಅದಾದಮೇಲೆ ಮತ್ತು ನಾವು ಅಲ್ಲಿಂದ ಇನ್ನು ಪುನಃ ಹೊರಟ್ರಾತು ಅಂತ ಹೊರಟು ಬಂದ್ವಿ. ಬರೋ ಮುಂದೆ ಸ್ವಲ್ಪ ಪ್ರಸಾದ ಮತ್ತು ಅದು ಏನದು ಗಣಪತಿಯ ಗಂಧ ಅದು ಇರತ್ತಲ್ರಿ, ಸೊ ಅದನ್ನೆಲ್ಲ ತೊಗೋತ ನಾವು ಮಾರ್ಕೆಟಿಂದ ಮತ್ತು ಇನ್ನೊಂದು ಮೇನ್ ಒಂದು ಉಪ್ಪಿನಕಾಯಿ ತೊಗೊಂಬಂದಿನಿ. ಉಪ್ಪಿನಕಾಯಿ ಮನೆಗೆ ಹೋದ್ಮೇಲೆ ನಿಮ್ಗೆ ಯಾವಾಗಾದರೂ ಯಾವ್ದಾದ್ರು ವ್ಲಾಗ್ನ್ಯಾಗ ತೋರಿಸ್ತೀನಿ, ಮತ್ತು ಹೆಂಗೈತಿ ಅದನ್ನು ಟೇಸ್ಟ್ ಹೇಳ್ತೀನಂತ. ಸೊ ಉಪ್ಪಿನಕಾಯಿ ಒಂದು ತೊಗೊಂಡು ಇನ್ನೇನು ಹೊರಗಡೆ ಬಂದೀವಿ ನೋಡ್ರಿ. ಇನ್ನು ಮಸ್ತ್ ಅಂದ್ರೆ ಮಸ್ತ್ ಆಯ್ತು ನಮ್ಮದು ಟ್ರಿಪ್ಪು ಖರೆ ಹೇಳ್ಬೇಕಂದ್ರೆ. ಸೊ ಇವೆಲ್ಲ ಫೋಟೋಗಳು ಒಂದು ಮೆಮರಿಗೆ ಇರಲಿ ಅಂತ ನಾನು ಶೇರ್ ಮಾಡ್ಕೊಂಡಿನಿ. ಸೊ ಈ ಫೋಟೋ ನಂಗೆ ಆಮೇಲೆ ಸಿಕ್ತು, ಸೊ ಅದನ್ನು ಆ್ಯಡ್ ಮಾಡಿ ನೋಡಿರಿ. ಹತ್ತಿರದಿಂದ ಪಾಲಿ ಗಣಪತಿ ಯಾವ ರೀತಿ ಕಾಣಿಸ್ತತಿ ಅಂತ ನೀವು ನೋಡ್ಬೋದು. ಅಷ್ಟವಿನಾಯಕದೊಳಗೆ ಇದು ಒಂದು ಗಣಪತಿ ಬರ್ತತಿ. ಸೊ ಇವತ್ತಿನ ಮತ್ತು ನಿನ್ನೆ ವ್ಲಾಗು, ಎರಡೂ ದಿನದ ವ್ಲಾಗು ನಿಮಗೆಲ್ಲರಿಗೂ ಭಾಳ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.